ಹಲೋ, ಎಲ್ರಿಗೂ ನಮಸ್ಕಾರ. ಇದು ಬಂದು ನಾನೇ ಸ್ಟಿಚ್ ಮಾಡಿಕೊಟ್ಟಿದ್ದು ಬ್ಲೌಸು, ನನ್ನ ಸ್ಟೂಡೆಂಟ್ ಫ್ರೆಂಡ್ದು. ಅದು ಸರಿ ಹೋದರೆ ಹೊಲ್ಕೊಡಿ ಅಂತ ಹೇಳಿದರು. ಹಲೋ, ಎಲ್ರಿಗೂ ನಮಸ್ಕಾರ. ಇದನ್ನು ನಾನೇ ಸ್ಟಿಚ್ ಮಾಡಿಕೊಟ್ಟಿದ್ದೆ, ರೀಸೆಂಟಾಗಿ ಸ್ಟಿಚ್ ಮಾಡಿಕೊಟ್ಟಿದ್ದೆ ನನ್ನ ಸ್ಟೂಡೆಂಟ್ ಫ್ರೆಂಡ್ಗೆ. ಅವ್ರು ಹೇಳಿದ್ದು ಇನ್ನು ಸ್ವಲ್ಪ ಡೀಪ್ ಇಕ್ಬೇಕಂತ ಇಲ್ಲಿ ಮಾರ್ಕ್ ಹಾಕಿ ಕಳಿಸಿದ್ದಾರೆ ನೋಡಿ, ಇಷ್ಟು ಡೀಪ್ ಇಕ್ಕಬೇಕು, ಅದು ಬಿಟ್ಟರೆ ಇನ್ನೇನು ಇಲ್ಲ ಅಂತ ಹೇಳಿದ್ದಾರೆ. ಇದರಳತೆಗೆ ಸ್ಟಿಚ್ ಮಾಡಿ ಅಂದ್ಬಿಟ್ಟು ಈಗ ನಾನು ಸ್ಟಿಚ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಯಾವುದನ್ನು ಅಂದರೆ ನೋಡಿ, ಇದು ಆಲ್ರೆಡಿ ಏನು ಮಾಡಿದ್ದಾರೆ, ವರ್ಕ್ ಕೊಟ್ಬಿಟ್ಟಿದ್ದಾರೆ ಈ ಥರ. ನಮಗೆ ಹೆಚ್ಚಿಗೆ ಆಪ್ಷನ್ಸ್ ಇಲ್ಲ. ಏನು ವರ್ಕ್ ಕೊಟ್ಟಿದ್ದಾರೋ ಅದನ್ನು ನೀಟಾಗಿ ಬ್ಯಾಕಲ್ಲೂ ಅಷ್ಟೇ ನೋಡಿ, ಇದು ಬ್ಯಾಕಲ್ಲಿ ಏನು ಕೊಟ್ಟಿದ್ದಾರೋ ಅಷ್ಟು ಡೀಪನ್ನು ನಾನು ತೊಗೊತಾ ಇದ್ದೀನಿ. ಫ್ರಂಟಿಗೆ ಏನು ಕೊಟ್ಟಿಲ್ಲ ಫ್ರೆಂಡ್ಸ್, ಬರೀ ತೋಳಿಗೆ ಕೊಟ್ಟಿದ್ದಾರೆ. ಹಂಗಾಗಿ ನಾವು ಫ್ರಂಟಿಗೆ ನಾರ್ಮಲ್ ಹಂಗೆ ಸ್ಟಿಚ್ ಮಾಡ್ಕೊಳ್ಳೋಣ, ಫ್ರಂಟಿಗೆ ನಾರ್ಮಲ್ ಹಂಗೆ ಸ್ಟಿಚ್ ಮಾಡ್ಕೊಳ್ಳೋಣ. ಈಗ ಕಟಿಂಗ್ ಮಾಡ್ಕೊತಾ ಇದ್ದೀನಿ. ಫಸ್ಟ್ ಇಲ್ಲಿ ನಾನು ಲೈನಿಂಗನ್ನೇ ಕಟ್ ಮಾಡ್ಕೊತೀನಿ, ಆಮೇಲೆ ಮೇಯ್ನ್ ಬಾಡಿ ಪಾರ್ಟನ್ನು ಕಟ್ ಮಾಡ್ಕೊಳ್ಳೋಣ. ಇಲ್ಲಿ ನೆಕ್ ಅಗಲ ನೋಡ್ತಾ ಇರ್ಬೋದು, ತುಂಬ ಜಾಸ್ತಿ ಅಗಲ ಕೊಟ್ಟಿದ್ದಾರೆ. ಇದೇನು ಕೊಟ್ಟಿದ್ದಾರೋ ಇದೇ ಥರನೇ ನಾವು ಕಟ್ ಮಾಡ್ಕೊಬೇಕಾಗತ್ತೆ. ಹಂಗಾಗಿ ನಾನಿಲ್ಲಿ ಶೋಲ್ಡರ್ ಎಷ್ಟಿದೆಯೋ ಅಷ್ಟನ್ನು ತೊಗೊತಾ ಇದ್ದೀನಿ. ಡೋರಿ ಕೊಡೋಣ, ಇಲ್ಲಿ ಎಷ್ಟಿದೆಯೋ ಇಷ್ಟನ್ನು ಬ್ಯಾಕ್ ಪಾರ್ಟಲ್ಲಿ ಅಳತೆ ಮಾಡ್ಕೊತಾ ಇದ್ದೀನಿ. 14.5 ಐತೆ, ನಾವು 14 ಇಂಚು ಮಿನಿಮಮ್ 14 ಇಂಚು ತೊಗೊತಾ ಇದ್ದೀನಿ. ಇಲ್ಲಾಂದರೆ ನೀವೇನು ಮಾಡ್ಬೋದು ಅಂದರೆ ನೋಡಿ, ಇದನ್ನು ಸೆಂಟ್ರಲ್ಲಿ ನಾವು ಈ ರೀತಿ ಹಿಡಿದ್ಬಿಟ್ಟು ಆಮೇಲೆ ಕೂಡ ನೋಡಿ ಈ ರೀತಿ ಹಿಡಿದು ಒಂದು ಸ್ವಲ್ಪ ಹಿಡಿದ್ಬಿಟ್ಟು ಆಮೇಲೆ ಕೂಡ ಈ ಥರ ಮಾಡ್ಬೋದು, ಸ್ಟಿಚ್ಚನ್ನು ಮಾಡ್ಬೋದು. ನಾನು ಮಿನಿಮಮ್ 7 ಇಂಚನ್ನು ನೆಕ್ ತೊಗೊಂಡಿರ್ತೀನಿ. ಆಮೇಲೆ ಕೂಡಿಸ್ಬಿಟ್ಟು ಬೇಕಾದರೆ ಆಮೇಲೆ ಮಾಡ್ಕೊಬೋದು. ಈಗಲೇ ನಾವೇನಾದರೂ ಕಡಿಮೆ ಮಾಡ್ಕೊಂಬಿಟ್ರೆ ಆಮೇಲೆ ಏನು ಮಾಡೋಕ್ಕೆ ಆಪ್ಷನ್ಸ್ ಇರಲ್ಲ ನಮಗೆ. ಹಂಗಾಗಿ ಇಲ್ಲಿ ಮತ್ತೆ ಬ್ಲೌಸ್ ಲೆಂತ್ ಬಂದು ತುಂಬ ಜಾಸ್ತಿ ಅಂದರೆ ನಾರ್ಮಲ್ ಫ್ರೀ ಸೈಜಿಗೆ ಕೊಟ್ಟಿದ್ದಾರೆ ಇವರು. ಲೆಂತ್ ಬಂದು ಇಲ್ಲಿ ಬಂದು 14 15 ಇಂಚ್ವರೆಗೂ ಲೆಂತ್ ಇಟ್ಕೊಬೋದು. ಆದರೆ ನಾನಿಲ್ಲಿ ಎಷ್ಟು ಬೇಕು ಅಂತ ನೋಡ್ತಾ ಇದ್ದೀನಿ. ಬ್ಲೌಸ್ ಉದ್ದ ಬಂದು ಇದು ಕರೆಕ್ಟಾಗಿದೆಯಂತೆ, ಉದ್ದ ಬಂದು 13 ಇಂಚು, 13 ಇಟ್ಕೊತಾ ಇದೆ, 13, 13 ಇಂಚು ಫ್ರೆಂಡ್ಸ್, 13 ಇಂಚು ಉದ್ದ ಬಂದು 13 ಇಂಚಿದೆ. ಅದಕ್ಕೆ ಅಡ್ಜಸ್ಟ್ ಮಾಡಿ ನಾನು ಮೇಲ್ಗಡೆಯಿಂದ ತೊಗೊತೀನಿ ಅಳತೆ. ಇಲ್ಲಿ ಕೆಳಗಡೆ ಅವರು ಡೀಪ್ ನೋಡ್ತಾ ಇರ್ಬೋದು, ಇಲ್ಲಿ ಇಷ್ಟು ಇಟ್ಕೊಂಡಿದ್ದಾರೆ. ಇನ್ನು ಡೀಪ್ ಹೇಳಿದ್ದಾರೆ ನೋಡಿ, ಇಷ್ಟನ್ನು ಹೇಳಿದ್ದಾರೆ ಡೀಪು. ಹಂಗಾಗಿ ನಾನು ಕೆಳಗಡೆಯಿಂದ ಏನಿದೆ ಇದನ್ನು ನಾನು ಲೈನಿಂಗ್ ಕಟ್ ಮಾಡ್ಕೊತೀನಿ, ಮೇಯ್ನ್ ಫ್ಯಾಬ್ರಿಕ್ ಆಮೇಲೆ ಮಾಡ್ಕೊಳ್ಳೋಣ. ಈಗ ಲೈನಿಂಗನ್ನು ಕರೆಕ್ಟಾಗಿ ಕಟ್ ಮಾಡ್ಕೊಂಬಿಡೋಣ. ಈ ಥರ ಕೊಟ್ಟಾಗ ಒಂದು ಸ್ವಲ್ಪ ಕಾಂಪ್ಲಿಕೇಟೆಡ್ಡು, ನಾವು ಹೆಂಗೆ ಸ್ಟಿಚ್ ಮಾಡೋದು ಹೆಂಗೆ ಕಟಿಂಗ್ ಮಾಡೋದು ಅನ್ನೋ ಥರ ಆಗುತ್ತೆ. ಈಗ ನಾವು ಕಟಿಂಗ್ ಮಾಡೋಣ.
ತೋಳಿಂದು ಉದ್ದ ಇರೋದ್ರಿಂದ, ತೋಳು ಉದ್ದ ಇರೋದ್ರಿಂದ ನೀಟಾಗಿ ಹಿಂಗೆ ಇಟ್ಕೊಳ್ಳಿ. ಇಲ್ಲಿ ನಾನು ಪ್ರೆಸ್ಸಿಂಗ್ ಮಾಡಿಕೊಂಡೆ. ಇಲ್ಲಿ ಕರೆಕ್ಟ್ ಇಲ್ಲ ಅನ್ನೋ ಕಾರಣಕ್ಕೆ ನಾವು ಇಲ್ಲಿ ಒಂದು ಮಾರ್ಕನ್ನು ಹಾಕೊತಾ ಇದ್ದೀನಿ. ಮಾರ್ಕ್ ಹಾಕೊಂಡು ಇದನ್ನು ಕಟ್ ಮಾಡ್ಕೊಂಬಿಡೋಣ. ಕರೆಕ್ಟ್ ಇಲ್ಲ ಅಂದ್ಬಿಟ್ಟು ಅಷ್ಟೇನೇನಿಲ್ಲ. ಈಗ ತೋಳಿನ ಉದ್ದ ತೆಗೆದುಕೊಳ್ಳೋಣ. ತೋಳು ಉದ್ದಿನಲ್ಲಿ ಯಾವುದು ಉದ್ದದಲ್ಲಿ ಯಾವುದು ಕೂಡ ನಾವು ಕಡಿಮೆ ಮಾಡೋ ಅಷ್ಟಿಲ್ಲ, ಅದು ಎಷ್ಟಿದೆಯೋ ಅಷ್ಟನ್ನೇ ತೆಗೆದುಕೊಳ್ಳೋಣ. 10 ಇಂಚು ರೆಡಿ ಇದೆ ಫ್ರೆಂಡ್ಸ್. 10 ಇಂಚು, 1 ಇಂಚು ಎಕ್ಸ್ಟ್ರಾ 11 ಇಂಚ್ಗೆ ನಾನಿಲ್ಲಿ ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಮಾರ್ಜಿನು ಸೇರಿ 11 ಇಂಚಿದೆ. ಇನ್ನೊಂದ್ಸಲ ತೋರಿಸ್ತೀನಿ ನೋಡಿ. ನೋಡಿ, 11 ಇಂಚನ್ನು ಇಟ್ಕೊಂಡಿದ್ದೀನಿ. 3 ಇಂಚು ಅಥವಾ 3.25ವರೆಗೂ ನಾವು ಡೌನಿಂಗನ್ನು ತೆಗೆದುಕೊಳ್ಳೋಣ. ತೋಳಿನ ಉದ್ದದ ಮೇಲೆ ಡೌನಿಂಗನ್ನು ತೀರ್ಮಾನ ಮಾಡಬೇಕು. ಕಡಿಮೆ ಏನಾದರೂ ತಗೊಂಡ್ರೆ ಕುಪ್ಪೆ ಬರೋ ಚಾನ್ಸಸ್ ಇರುತ್ತೆ. ಬ್ಲೌಸ್ನಲ್ಲಿ ನೋಡಿ, ಈ ಪಾರ್ಟಲ್ಲಿ ಬ್ಯಾಕಲ್ಲಿ ಇಲ್ಲಿ ಕುಪ್ಪೆ ಬಂದ್ಬಿಡುತ್ತೆ ಇಷ್ಟು. ಹಂಗಾಗಿ ದಯವಿಟ್ಟು ತೋಳು ಉದ್ದ ತೆಗೆದುಕೊಂಡಾಗ ಡೌನಿಂಗನ್ನು ಜಾಸ್ತಿ ಇಟ್ಕೊಳ್ಳಿ. ಮತ್ತು ಇಲ್ಲಿ ಆರ್ಮೋಲ್ ರೌಂಡಿಂಗ್ ಎಷ್ಟಿದೆಯೋ ಅಷ್ಟನ್ನೇ ಇಟ್ಕೊಳ್ಳೋಣ. ಅದರಲ್ಲಿ ಯಾವುದು ಚೇಂಜಸ್ ಮಾಡಬೇಡಿ. 7 ಇಂಚಸ್ ಇದೆ. ಇಲ್ಲಿಗೆ ಎಲ್ಲಿಗೆ ಏನು ಈ ಡೌನಿಂಗ್ ಹಾಕಿರ್ತೀವಿ ಅದರೊಳಗೆ 7 ಇಂಚಸ್ ಎಲ್ಲಿಗೆ ಬರುತ್ತೆ ಕರೆಕ್ಟಾಗಿ ನೋಡಿಕೊಂಡು ಮಾರ್ಕ್ ಹಾಕ್ಕೊಳ್ಳಿ. ಅದು ಕರೆಕ್ಟಾಗಿ ಅವ್ರ ಬ್ಲೌಸಿಗೆ ಬೇಕಾಗಿರೋಂತಹ ಒಂದು ಇದು. ಇಲ್ಲಿಂದ ಮತ್ತು ಇದನ್ನು ಹಿಂಗೆ ಒಂದು ಮಾರ್ಕನ್ನು ಹಾಕೋಣ. ಇವ್ರಿಗೆ ಯಾವುದೇ ಇದನ್ನು ಮಾಡೋ ಅಷ್ಟಿಲ್ಲ, ತೋಳಿಗೆ ಬಟ್ಟೆಯನ್ನು ಅಟ್ಯಾಚ್ ಮಾಡೋ ಅಷ್ಟಿಲ್ಲ, ಇಷ್ಟೇ ಸಾಕಾಗುತ್ತೆ. ಒಂದು ನಾಚ್ ಹಾಕ್ಕೊಳ್ಳೋಣ ಇಲ್ಲಿ ಸೆಂಟರ್ಗೆ ಅಂದ್ಬಿಟ್ಟು. ಈಗ ತೋಳನ್ನು ಮಾತ್ರ ಕಟಿಂಗ್ ಮಾಡಿಕೊಂಡೆ. ಈಗ ಬಾಡಿ ಪಾರ್ಟನ್ನು ಕಟಿಂಗ್ ಮಾಡ್ಕೊಳ್ಳೋಣ. ಬಾಡಿ ಪಾರ್ಟ್ ಕಟಿಂಗ್ ಮಾಡ್ಕೊಳೋಕ್ಕೆ ಏನು ಉಳಿದಿರ್ತೀವಿ, ನಾನೇನು ಮಾಡ್ತೀನಿ ಅಂದರೆ ಫಸ್ಟೇ ನಾನು ತೋಳಿಗೆ ಕಟ್ ಮಾಡ್ಕೊಂಬಿಡ್ತೀನಿ. ಆಮೇಲೆ ಉಳಿದಿರೋಂತಹ ಬಟ್ಟೆಲಿ ಆರಾಮಾಗಿ ನಾವು ಬಾಡಿ ಪಾರ್ಟ್ಗೆ ಕಟಿಂಗ್ ಮಾಡ್ಕೊಬೋದು.
ಇದಾದಮೇಲೆ ಬ್ಲೌಸ್ ಉದ್ದ ಬಂದು ನೋಡ್ಕೊಳ್ಳಿ. ಏನು ಭುಜದ ಸ್ಟಿಚ್ ಇರುತ್ತೆ ಅಲ್ಲಿಂದ ನೋಡ್ಕೊಬೇಕಾಗುತ್ತೆ. 13 ಬ್ಲೌಸ್ ಉದ್ದ ಬಂದು 13 ಇಂಚಿದೆ. 13 ಒಂದು 14 ಇಂಚು ಕರೆಕ್ಟಾಗಿರೋದ್ರಿಂದ 14 ಇಂಚ್ಗೆ ನಾನಿಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ಎದೆ ಸುತ್ತಳತೆ ಒಂದ್ಸಲ ಚೆಕ್ ಮಾಡೋಣ. ರಿಂಗ್ ಕಡೆಯಿಂದ ತೆಗೆದುಕೊಳ್ಳಿ, ದಯವಿಟ್ಟು ಉಕ್ಸ್ ಕಡೆಯಿಂದ ತೆಗೆದುಕೊಂಬೇಡಿ. ನೋಡಿ, ಎಂಟೂವರೆ, ಎಂಟು, ಎಂಟೂವರೆ, ಎಂಟು ಮುಕ್ಕಾಲಿದು ನೋಡಿ, ಎಂಟು ಮುಕ್ಕಾಲು 9 ಇಂಚ್ಗೆ ಒಂದು ಕಾಲು ಇಂಚ್ ಕಡಿಮೆ ಇದೆ. ಇದು ಬಂದು ನೋಡಿ, ಇಲ್ಲಿ ನಾನು ಬ್ಲೌಸ್ ಲೆಂತನ್ನು ತೆಗೆದುಕೊಂಡಿದ್ದೀನಿ. ಎದೆ ಸುತ್ತಳತೆ ಬಂದು 35 ಎದೆ ಸುತ್ತಳತೆ ಇದ್ದು ಎಂಟು ಮುಕ್ಕಾಲು ಬರುತ್ತೆ ಎದೆ ಸುತ್ತಳತೆ. ನಾನು ಹಾಫ್ ಇಂಚ್ ಕಡಿಮೆ ಇಡ್ತೀನಿ. ಎಂಟು ಕಾಲ್ಗೆ ಬ್ಯಾಕಲ್ಲಿ ಹಾಫ್ ಇಂಚ್ ಕಡಿಮೆ ಮಾಡಿಬಿಟ್ಟು ಎಂಟು ಕಾಲ್ಗೆ ನಾನಿಲ್ಲಿ ಹಾಕ್ತಾ ಇದ್ದೀನಿ. ಅರ್ಧ ಇಂಚ್ ಕಡಿಮೆ ಮಾಡ್ತಾ ಇದ್ದೀನಿ ನೋಡಿ, ಪ್ಲಸ್ 2 ಇಂಚಸ್ಸು ಮಾರ್ಜಿನ್ಗೋಸ್ಕರ. ಇನ್ನೊಂದ್ಸಲ ತೋರಿಸ್ತೀನಿ ನೋಡಿ. ನೋಡಿ, ಎಂಟು ಕಾಲ್ಗೆ ನಾನು ತೆಗೆದುಕೊಂಡಿದ್ದೀನಿ ಎದೆ ಸುತ್ತಳತೆ. ಇವ್ರಿಗೆ ನೆಕ್ಕಿನ ಅಗಲ ಬಂದು ಏನು ಮಾಡೋಕ್ಕಾಗಲ್ಲ, ಡೋರಿ ಇಡ್ತಾ ಇದ್ದೀನಿ, 2 ಇಂಚಸ್ ತೆಗೆದುಕೊತಾ ಇದ್ದೀನಿ. ಟೋಟಲ್ ಆಗಿ 6 ಇಂಚಸ್ಸನ್ನು ತಗೊತಾ ಇದ್ದೀನಿ. ಯಾಕಂದರೆ ಅದರೊಳಗೆ ಜಾಸ್ತಿ ಇರೋದ್ರಿಂದ ತಗೊಂಡಿರ್ತೀನಿ 6 ಇಂಚಸ್ಸು. ಅಲ್ಲಿ 7 ಇಂಚಸ್ ಐತೆ, ನಾನು 6 ಇಂಚಸ್ಸನ್ನು ತೆಗೆದುಕೊಂಡಿದ್ದೀನಿ. ಇಲ್ಲಿ ಯಾವುದೇ ಕಟಿಂಗನ್ನು ನಾನು ಮಾಡಲ್ಲ, ನೆಕ್ ಯಾವುದೇ ಕಟಿಂಗ್ ಮಾಡಲ್ಲ. ಅದರೊಳಗೆ ಏನಿರುತ್ತೋ ಎಡ್ಜಿಗೆ ನೀಟಾಗಿ ಸ್ಟಿಚ್ ಹಾಕ್ಕೊತೀನಿ. ಆರ್ಮೋಲನ್ನು ಕೂಡ ನಾನು ಇಲ್ಲಿಂದ ಬಂದು ಎಷ್ಟೈತೆ ಅಷ್ಟು ನೋಡಿಕೊಂಡು ಇಟ್ಕೊತೀನಿ ತಕ್ಷಣಕ್ಕೆ. ಐದೂವರೆ ಇದೆ ಫ್ರೆಂಡ್ಸ್, ಐದೂವರೆಗೆ ಇಟ್ಕೊತೀನಿ. ಟೋಟಲ್ ಆಗಿ 5 ಇಂಚಸ್ ಇಟ್ಕೊತಾ ಇದ್ದೀನಿ. ಅಷ್ಟಕ್ಕೆ ರೆಡಿ ಬರೋ ಥರ ಮಾಡ್ಕೊತೀನಿ. ಇಲ್ಲಿ ಐದೂವರೆ ಇಟ್ಕೊತಾ ಇದ್ದೀನಿ ಆರ್ಮೋಲ್. ಇಲ್ಲಿಂದ 1 ಇಂಚ್ಗೆ, ತುಂಬ ಚಿಕ್ಕ ಅಳತೆಗೆಲ್ಲ 1 ಇಂಚು ಡೌನಿಂಗ್ ತೆಗೆದುಕೊಳ್ಳಿ, ಚೆನ್ನಾಗಿ ಬರುತ್ತೆ. ನಿಮ್ಗೆ ಆದರೆ ಕೈಲಿ ಮಾಡ್ಕೊಳ್ಳಿ, ಇಲ್ಲಾಂದರೆ ಫ್ರೆಂಚ್ ಕರ್ವ್ ಸಹಾಯ ತೆಗೆದುಕೊಂಡು ಮಾಡ್ಕೊಳ್ಳಿ. ಇಲ್ಲಿ ಒಂದು ಕಾಲು ಇಂಚಷ್ಟೇ, ತುಂಬ ಜಾಸ್ತಿ ಎಲ್ಲ ಬೇಡ, ಒಂದು ಕಾಲು ಇಂಚು ಸ್ಲೋಪ್ ತೆಗೆದುಕೊಳ್ಳಿ. ಇಷ್ಟೇ ಬ್ಯಾಕಲ್ಲಿ ಇನ್ನೇನು ಕಟಿಂಗ್ ಬರಲ್ಲ. ಏನು ಡಾಟ್ ಇರುತ್ತೆ ಈ ಡಾಟ್ ಹಿಡಿದು ಇಲ್ಲಿಂದ ಹಾಫ್ ಇಂಚ್ ಈ ಥರ ಮಾಡ್ಕೊಳ್ಳಿ. ಅವಾಗೇನಾಗುತ್ತೆ, ನಮ್ಮದು ಸೈಡಲ್ಲಿ ಕರೆಕ್ಟಾಗಿ ಸಿಗುತ್ತೆ. ಇದು ನಾರ್ಮಲ್. ಇನ್ನು ಎರಡು ಬ್ಲೌಸ್ ಇದೆ, ಸೇಮ್ ಅಳತೆಗೆ ನಾನು ಬೋಟ್ ನೆಕ್ಕನ್ನು ತೋರಿಸ್ಬೇಕು. ಅವಾಗ ನಾನು ಬೋಟ್ ನೆಕ್ ಕಟಿಂಗ್ ಮಾಡಿ ತೋರಿಸ್ತೀನಿ. ಸೇಮ್ ಅಳತೆಗೆ ಸೇಮ್ ಬ್ಲೌಸ್ಗೆ ನಾನು ಇನ್ನೆರಡು ಬೋಟ್ ನೆಕ್ ಕಟಿಂಗ್ ಮಾಡಬೇಕು. ಡಿಸೈನ್ ವಿತ್ ಡಿಸೈನ್ ಎರಡು ಬ್ಯಾಕ್ ಡಿಸೈನ್ ಮಾಡಬೇಕಾಗತ್ತೆ. ಇದು ಆಲ್ರೆಡಿ ಬಂದಿರೋದ್ರಿಂದ ನಾನೇನು ಡಿಸೈನ್ ಮಾಡ್ತಾ ಇಲ್ಲ ಇವ್ರಿಗೆ. ಈಗ ನೋಡಿ, ಬ್ಯಾಕ್ ಪಾರ್ಟ್ ಕಟಿಂಗ್ ಮಾಡಿಕೊಂಡೆ. ಈಗ ಫ್ರಂಟ್ ಪಾರ್ಟನ್ನು ಕಟಿಂಗ್ ಮಾಡ್ಕೊಳ್ಳೋಣ. ನಾನು ಏನು ಉಳಿದಿತ್ತು ಈ ಸೈಡಲ್ಲಿ ಕಟ್ ಮಾಡ್ಕೊಂಡು ಬ್ಯಾಕಿಗೆ ಉಳ್ದಿರೋ ಅಂಥ ಪೀಸಲ್ಲಿ ನೋಡಿ ಜಾಸ್ತಿ ಇತ್ತು ಅಂದ್ಬಿಟ್ಟು ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಎರಡು ನಾವೇನು ಬೇಕಾಗಿತ್ತು, ದೊಡ್ಡ ಅಳತೆಗಾದರೆ ಸಿಗಲ್ಲ, ಚಿಕ್ಕ ಅಳತೆ ಆಗಿರೋದ್ರಿಂದ ಸಿಗ್ತಾ ಇದೆ. ಬ್ಲೌಸ್ ಉದ್ದ ಬಂದು 13, ಇಲ್ಲಿ ನಾನು 14, 15, 15.5 ಇಟ್ಕೊತೀನಿ. ಟೋಟಲ್ ಆಗಿ 2.5 ಎಕ್ಸ್ಟ್ರಾ ತಗೊತಾ ಇದ್ದೀನಿ. 15.5 ಕರೆಕ್ಟಾಗಿ ಇಲ್ಲಿ 15.5ಗೆ ಇದೆ, ನೋಡ್ತಾ ಇರ್ಬೋದು. ನಾನು ಕರೆಕ್ಟಾಗಿ 2.5 ಇಂಚ್ ಇಟ್ಕೊತಾ ಇದ್ದೀನಿ. ಇಲ್ಲಿಂದ ಸ್ವಲ್ಪ ಜಾಸ್ತಿ ಆಯಿತು ಬೆಡ್ ಪಟ್ಟಿ, ಸ್ವಲ್ಪ ಕಡಿಮೆ ಮಾಡ್ತಾ ಇದ್ದೀನಿ. 3.5 ಇಟ್ಕೊತಾ ಇದ್ದೀನಿ, ನೋಡ್ತಾ ಇರ್ಬೋದು. 3.5ಗೆ ನಾನು ಬೆಡ್ ಪಟ್ಟಿಯನ್ನು ಮಾಡ್ತಾ ಇದ್ದೀನಿ. 3.5 ಇಲ್ಲಿ ಇಟ್ಕೊತಾ ಇದ್ದೀನಿ ಬೆಡ್ ಪಟ್ಟಿಗೆ 3.5, ಸೆಂಟ್ರಲ್ಲಿ 2.5, ಇಲ್ಲಿ ಬಂದು 3 ಇಂಚಸ್. ಟೋಟಲ್ ಆಗಿ ಹಾಫ್ ಹಾಫ್ ಇಂಚ್ ವೇರಿಯೇಷನ್ ಬರೋ ಥರ ನೋಡ್ಕೊಳ್ಳಿ. ನೋಡಿ ಈ ರೀತಿ ಎದೆ ಸುತ್ತಳತೆ ಬಂದು ಇದಿರೋದು 8.75, 8.75. ನಾನು ಹಾಫ್ ಇಂಚ್ ಎಕ್ಸ್ಟ್ರಾ ಇಟ್ಕೊತಾ ಇದ್ದೀನಿ, 9.25. ಹಾಫ್ ಇಂಚ್ ಎಕ್ಸ್ಟ್ರಾ ಇಟ್ಕೊಳ್ಳಿ, ಏನು ರೆಡಿ ಇರುತ್ತೋ ಅದಕ್ಕೆ ಹಾಫ್ ಇಂಚ್ ಎಕ್ಸ್ಟ್ರಾ ಇಟ್ಕೊಳ್ಳಿ. 9.25 ಅಥವಾ 9.5ಗೆ ಇಟ್ಕೊತಾ ಇದ್ದೀನಿ, ಪ್ಲಸ್ 2 ಇಂಚಸ್ಸು ಮಾರ್ಜಿನ್ಗೋಸ್ಕರ. ನೋಡಿ ಈಗ ನಮ್ಮದು ಬ್ಲೌಸ್ ಏನು ಮಾರ್ಕಿಂಗ್ ಇತ್ತು ಅದು ರೆಡಿ ಆಯಿತು. ಇನ್ನೊಂದ್ಸಲ ತೋರಿಸ್ತಾ ಇದ್ದೀನಿ ನೋಡಿ. 15.5, 13 ಬ್ಲೌಸ್ ಲೆಂತ್ ಬಂದು 13 ಇದೆ. ನಾನು 2.5 ಇಂಚ್ ಎಕ್ಸ್ಟ್ರಾ ತೆಗೆದುಕೊಂಡಿದ್ದೀನಿ, 15.5 ತೆಗೆದುಕೊಂಡಿದ್ದೀನಿ. ಫ್ರಂಟಲ್ಲಿ ನೆಕ್ ಅಗಲ ಬಂದು 2.5 ತಗೊತಾ ಇದ್ದೀನಿ. ಮತ್ತು ಶೋಲ್ಡರ್ ಬ್ಯಾಕಲ್ಲಿ ಏನು 3 ಇಂಚ್ ತೊಗೊಂಡಿದ್ನೋ ಅದು ಸೇಮ್ ತಗೊತಾ ಇದ್ದೀನಿ. ಇಲ್ಲೂ ಅಷ್ಟೇನೆ ಬ್ಯಾಕಲ್ಲಿ 5.5 ತಗೊಂಡಿದ್ದೆ ಆರ್ಮೋಲ್, ಇಲ್ಲೂ ಕೂಡ 5.5ನೇ ತಗೊತಾ ಇದ್ದೀನಿ. ಇಲ್ಲಿಂದ 3/4 ಇಂಚು ನೋಡಿ, ಇದು 3/4 ಇಂಚು, 3/4 ಇಂಚ್ಗೊಂದು ಮಾರ್ಕನ್ನು ಹಾಕ್ಕೊಂಡು ಸ್ವಲ್ಪ ನೋಡಿ ಈ ರೀತಿ ಬರೋ ಥರ ನೋಡ್ಕೊಳ್ಳಿ. ಈ ರೀತಿ ನೀಟಾಗಿ ಒಂದು ಶೇಪನ್ನು ಕೊಟ್ಕೊಂಬಿಡಿ. ಫ್ರಂಟಲ್ಲಿ ಈ ಥರನೇ ಶೇಪ್ ಕೊಟ್ಕೊಬೇಕು, ಇಲ್ಲಾಂದರೆ ಚೆನ್ನಾಗಿ ಬರಲ್ಲ. ಇಲ್ಲಿ ಬಂದು 7 ಇಂಚಸ್, ಅವರು ತುಂಬ ಡೀಪ್ ಕೇಳಿದ್ದಾರೆ, ಹಂಗಾಗಿ 7 ಇಂಚಸ್ ಅಥವಾ 7 2.25ವರೆಗೂ ನಾನೇನು ಮಾಡ್ತೀನಿ ಡೀಪನ್ನು ಇಡ್ತಾ ಇದ್ದೀನಿ. ಇಲ್ಲೂ ಕೂಡ 2.5 ಏನು ತೆಗೆದುಕೊಂಡಿದ್ವಿ ಸೇಮ್ ತೆಗೆದುಕೊಳ್ಳಿ, ಯಾವುದೇ ಚೇಂಜಸ್ ಮಾಡಬೇಡಿ. ನೋಡಿ ಈ ರೀತಿ ಫ್ರಂಟ್ ನೆಕ್ ಆಯಿತು. ಇಲ್ಲಿ ಮಧ್ಯದಲ್ಲಿ ಎರಡೇ 4 ಇಂಚಸ್ ಇದೆ, ಮಧ್ಯಕ್ಕೆ ಒಂದು ಫೋಲ್ಡಿಂಗ್ ಮಾಡ್ಕೊಳ್ಳಿ ಟೇಪನ್ನು. ನೋಡಿ, ಈ ರೀತಿ ಒಂದು ಡಾಟ್ ಇಟ್ಕೊಳ್ಳಿ. ಇಲ್ಲಿಂದ 3 ಇಂಚ್ಗೆ ಒಂದು ಮಾರ್ಕನ್ನು ಹಾಕ್ತಾ ಇದ್ದೀನಿ, ಮತ್ತು ಇಲ್ಲಿಂದ 2.5ಗೆ ಒಂದು ಮಾರ್ಕನ್ನು ಹಾಕ್ತಾ ಇದ್ದೀನಿ. ಅಂದರೆ ಇವ್ರಿಗೆ ಹೆವಿ ಚೆಸ್ಟ್ ಆ ಥರ ಏನೂ ಇಲ್ಲ, ಹಂಗಾಗಿ. ಮತ್ತು ಇಲ್ಲಿಂದ ಸೈಡಲ್ಲಿ ಹಾಫ್ ಇಂಚ್ಗೆ ಈ ಥರ ಮಾಡ್ಕೊಳ್ಳಿ. ಇಲ್ಲೇನು ಬೇಡ, ಇಲ್ಲಿ ನಮಗೆ ಕಡಿಮೆನೇ ಇರೋದ್ರಿಂದ ನಾನೇನು ಮಾಡ್ತಾ ಇಲ್ಲ. ಆರ್ಮೋಲ್ ಇದೇನಿದೆ ಇಲ್ಲಿ ಈ ಕಡೆ ಒಂದು ಕಾಲಿಂಚು, ಈ ಕಡೆ ಒಂದು ಕಾಲಿಂಚು ತೆಗೆದುಕೊಳ್ಳಿ, ಸರಿ ಬರುತ್ತೆ. ಈಗ ಇದನ್ನು ಕಟಿಂಗ್ ಮಾಡೋಣ. ನಮ್ಮದು ಎರಡು ಬೆಡ್ ಪಟ್ಟಿ ರೆಡಿ ಆಯಿತು. ನೋಡಿ ಏನು ಇದೆ ಇದು ಫ್ರಂಟಲ್ಲಿ ಅವ್ರು ತುಂಬ ಡೀಪ್ ಕೇಳಿರೋದ್ರಿಂದ ಡೀಪನ್ನು ಇಟ್ಟಿದ್ದೀವಿ. ಫ್ರಂಟ್ ಆಯಿತು. ಇಲ್ಲಿ ಏನಾಯ್ತು, ಏನು ನೀವು ಈ ಡಾಟ್ ನೋಡಿ, ಈ ಡಾಟ್ ಮೇಲೆ ಈ ಡಾಟ್ ಬರೋ ಥರ ನೋಡ್ಕೊಳ್ಳಿ. ಯಾಕಂದರೆ ನಮ್ಮದು ಡಾಟ್ ಮೇಲೆ ಡಾಟ್ ಕೂಡಿಸಿದಾಗ ಇಲ್ಲಿ ಶೇಪ್ ಕರೆಕ್ಟಾಗಿ ಬರುತ್ತಾ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಬಂತು ಅಂದರೆ ಓಕೆ, ಬರಲಿಲ್ಲ ಅಂದರೆ ಆ ಶೇಪನ್ನು ಕರೆಕ್ಟ್ ಮಾಡ್ಕೊಳ್ಳಿ. ನೋಡಿ ಈ ಡಾಟ್ ಏನಿದೆ ಇದನ್ನು ತೊಗೊಂಡೋಗಿ ಹಿಂಗೆ ಕೂರಿಸ್ರಿ ಒಂದ್ಸಲ. ಸ್ವಲ್ಪ ನೋಡಿ, ಒಂದು ಪಾಯಿಂಟ್ ಅಷ್ಟೇ, ತುಂಬ ಏನಿಲ್ಲ, ಒಂದು ಪಾಯಿಂಟ್ ಅಷ್ಟು ಈ ಥರ ಇರೋದ್ರಿಂದ ಆಮೇಲೆ ನೀಟಾಗಿ ಫಿನಿಶಿಂಗ್ ಬರಲ್ಲ ಅಂತ ಅಷ್ಟೇನೇನೇನು ಇಲ್ಲ. ನೋಡಿ ಈ ರೀತಿ ಶೇಪ್, ಸಾರಿ ಫ್ರೆಂಡ್ಸ್, ಶೇಪ್ ಬರಬೇಕು, ಆವಾಗ ನೀಟಾಗಿ ಬರುತ್ತೆ ನಮ್ಮದು. ನೋಡಿ ಹಿಂಗೆ ಬರಬೇಕು. ಈಗ ಇವನ್ನೆಲ್ಲ ಇವನ್ನ ಇಟ್ಬಿಟ್ಟು ಮೈನ್ ಬಟ್ಟೆನ ಕಟ್ ಮಾಡ್ಕೊಳ್ಳೋಣ. ಬ್ಯಾಕು, ಫ್ರಂಟು ಮತ್ತು ತೋಳು. ಇಲ್ಲಿ ನಾವು ಎರಡು ಲೈನಿಂಗ್ ಕಟ್ ಮಾಡ್ಕೊಂಬಿಟ್ಟಿದ್ದೀವಿ. ಇಲ್ಲಿ ನಾನು ಬ್ಯಾಕ್ ಪಾರ್ಟಿಗೂ ನಾವು ಉಳಿಸ್ಕೊಬೇಕಾಗುತ್ತೆ ಬಟ್ಟೆನ. ಸೆಂಟರಿಂದ ಇಷ್ಟು ಇಷ್ಟು ತೋಳಿಗೆ ನಾನೇನು ಮಾಡ್ತೀನಿ, ಕಟ್ ಮಾಡಿ ಎತ್ತಿಟ್ಬಿಡ್ತೀನಿ ಸೆಂಟ್ರಿಗೆ ಕರೆಕ್ಟಾಗಿ. ಇಷ್ಟನ್ನು ಬಿಟ್ಟು ನಾನು ತೋಳಿಗೆ ಕಟ್ ಮಾಡ್ಕೊತೀನಿ.
ನೋಡಿ, ತೋಳಿಗೆ ರೆಡಿ ಆಯಿತು. ತೋಳಿಗೆ ಇದನ್ನ ಇಟ್ಕೊಂಡು ನಾವು ಏನು ಕಟಿಂಗ್ ಮಾಡ್ಕೊಂಡಿದ್ದೀವೋ ಅದನ್ನು ಸ್ಟಿಚ್ ಮಾಡಿಕೊಂಡ್ರೆ ಆಯಿತು. ದಯವಿಟ್ಟು ಪ್ರೆಸ್ಸಿಂಗ್ ಮಾಡ್ಕೊಳ್ಳಿ, ಮೇಯ್ನ್ ಅದು ಪ್ರೆಸ್ಸಿಂಗ್ ಮಾಡ್ಕೊಬೇಕಾಗುತ್ತೆ ನೀವು ಕ್ಲೀನಾಗಿ, ಇಲ್ಲಾಂದರೆ ನಮ್ಮದೇನಿದೆ ಅದು ಫಿನಿಶಿಂಗ್ ಚೆನ್ನಾಗಿ ಬರಲ್ಲ. ಇದು ತೋಳಿಗೆ ಕಟಿಂಗ್ ಮಾಡಿಕೊಂಡೆ. ಮತ್ತು ಇಲ್ಲಿ ನಾವು ಬ್ಯಾಕನ್ನು ಕಟ್ ಮಾಡಿ ಎತ್ತಿಟ್ಕೊಂಬಿಟ್ಟು ಆಮೇಲೆ ಫ್ರಂಟನ್ನು ಕಟ್ ಮಾಡ್ಕೊಬೇಕಾಗತ್ತೆ. ನಾನು ಫುಲ್ಲು ಕಟ್ ಮಾಡ್ಕೊತಾ ಇದ್ದೀನಿ. ನೆಕ್ಕಲ್ಲಿ ಒಂದು ಸ್ವಲ್ಪ ಏನು ಮಾಡ್ತೀನಿ ಅಂದರೆ ನಾನು ಹಿಡ್ಕೊತೀನಿ. ಆಮೇಲೆ ನೋಡಿ, ಸ್ವಲ್ಪ ಎಕ್ಸ್ಟ್ರಾ ನನಗೆ ಕಟ್ ಮಾಡ್ಕೊತಾ ಇದ್ದೀನಿ. ನೋಡಿ, ಬ್ಯಾಕ್ ಪಾರ್ಟಲ್ಲಿ ಈ ರೀತಿ ಕಟ್ ಮಾಡಿ ಎತ್ತಿಟ್ಕೊಂಡೆ. ಹೇಳ್ಬೇಕು ಅಂದ್ರೆ ಇಷ್ಟು ಏನು ಬೇಕಾಗಿಲ್ಲ ನಮಗೆ. ನಾನು 3 ಇಂಚ್ ಅಷ್ಟೇ ಶೋಲ್ಡರನ್ನು ಕಟ್ ಮಾಡ್ಕೊಂಡಿದ್ದೀನಿ. 3 ಇಂಚು ಶೋಲ್ಡರ್ ಕಟ್ ಮಾಡ್ಕೊಂಡಿದ್ದೀನಿ. ಇದು ಮಾತ್ರ ಬರೋ ಥರನೇ ನೋಡ್ಕೊತೀನಿ. ಈಗಿದು ಬ್ಯಾಕ್ ಪಾರ್ಟ್ ಕೂಡ ರೆಡಿ ಆಯಿತು. ಇದೇ ಥರ ಮಾಡ್ಕೊಬೇಕಾಗುತ್ತೆ ನೀವು, ಇಲ್ಲ ಅಂದರೆ ನೀಟಾಗಿ ಬರಲ್ಲ. ದಯವಿಟ್ಟು ಪ್ರೆಸ್ಸಿಂಗ್ ಮಾಡಿಕೊಂಡು ಬಟ್ಟೆನ ಕಟಿಂಗ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಸುಕ್ಕಲು ಎಲ್ಲ ಇದ್ದಾಗ ನಿಮಗೆ ಲೆಕ್ಕ ಸಿಗಲ್ಲ. ನಮ್ದು ಏನಿದೆ ಅದು ಬಟ್ಟೆ ಅದರದ್ದು ಕೌಂಟಿಗೆ ಸಿಗಲ್ಲ ನಮಗೆ. ಹಂಗಾಗಿ ಪ್ರೆಸ್ಸಿಂಗ್ ಮಾಡಿಕೊಂಡು ಬಟ್ಟೆನ ಕಟಿಂಗ್ ಮಾಡ್ಕೊಳ್ಳಿ.
ನೋಡಿ, ಫ್ರಂಟ್ ಪಾರ್ಟ್ ಕೂಡ ರೆಡಿ ಆಯಿತು. ಈಗ ನಾವು ಬೆಲ್ಟ್ ಪಟ್ಟಿ ಅಷ್ಟೇ ಇರೋದು, ಬೆಲ್ಟ್ ಪಟ್ಟಿನ ಇದ್ರೊಳಗೆ ಕಟ್ ಮಾಡ್ಕೊಳ್ಳೋಣ. ನಾವಿಲ್ಲಿ ತೋಳಿಗೆ ಯಾವುದೇ ಬಟ್ಟೆಯನ್ನು ಕಟ್ಟಿಂಗ್ ಬೇಕಾಗಿಲ್ಲ ನಮಗೆ. ಎಲ್ಲದಕ್ಕೂ ಕೂಡ ಅಲ್ಲೇ ಬಟ್ಟೆ ಇರೋದ್ರಿಂದ ತೋಳಿಗೆ ಬೇಡ. ಇನ್ನು ಡೋರಿಗೆ ಮಾತ್ರ ನಮಗೆ ಬಟ್ಟೆ ಬೇಕಾಗುತ್ತೆ. ನೋಡಿ, ಇಲ್ಲಿ ಒಂದು ಕಾಲಿಂಚ್ ಜಾಸ್ತಿ ತಗೊತಾ ಇದ್ದೀನಿ ಮೇಯ್ನ್ ಬಟ್ಟೆನ. ಇದರೊಳಗೆ ನಾವು ಡೋರಿಗೆ ಬಟ್ಟೆಯನ್ನು ಇಷ್ಟೇ ಇರೋದು, ಡೋರಿ ಮತ್ತು ಬೆಲ್ಲು ಎಲ್ಲದಕ್ಕೂ ಕೂಡ ನಾವು ಇದರಲ್ಲಿ ಮಾಡ್ಕೊಬೇಕಾಗುತ್ತೆ. ನಾನು ಯಾವುದೇ ಬಟ್ಟೆಯನ್ನು ಕೂಡ ಬಿಸಾಕಲ್ಲ, ಇನ್ನಿಷ್ಟಿದೆ ಬಟ್ಟೆ ಇದರಲ್ಲಿ ಡೋರಿಗೆ. ನೋಡಿ, ಹೀಗೆ ಕಟ್ ಮಾಡಿ ಎತ್ತಿಟ್ಕೊತೀನಿ ಈಗ. ನೋಡಿದ್ರಲ್ವ ಫ್ರೆಂಡ್ಸ್, ಯಾವ ರೀತಿ ನೀಟಾಗಿ ಕಟ್ ಮಾಡಿ ಇಟ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಹೆಂಗೋ ಇದ್ರಾಯ್ತು ಅಂದ್ಕೊಂಡು ನೀವೇನಾದರೂ ಮಾಡಿದ್ರೆ ಬ್ಲೌಸು ಫಿನಿಶಿಂಗು ಕೂಡ ಚೆನ್ನಾಗಿ ಬರಲ್ಲ. ಈ ರೀತಿ ಮಾಡಿಕೊಂಡ್ರೆ ನಿಮ್ಮದು ನೀಟಾಗಿ ಫಿನಿಶಿಂಗ್ ಅನ್ನೋದು ಬರುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. Thank you friends. ಮತ್ತು ಇದೊಂದು ಸ್ವಲ್ಪ ಬೇರೆ ಥರ ಇರೋದ್ರಿಂದ ಇದ್ರ ಸ್ಟಿಚಿಂಗ್ ಕೂಡ ನಾನು ತೋರಿಸ್ತೀನಿ. Thank you.